ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 38. ವತ್ಸಲ ತಾಯಿಯಾಗುತ್ತಿರುವ ವಿಷಯ ಕೇಶವ್ ಪ್ರಸಾದ್ ಹಾಗೂ ನಾಗೇಂದ್ರರವರ ಕುಟುಂಬದಲ್ಲಿ ಸಂಭ್ರಮ ತಂದಿತ್ತು. ಸೊಸೆಯ ಮಾತುಗಳಿಂದ ಅಂಬುಜಾಕ್ಷಿಯವರ ಕಣ್ತೆರೆದಿತ್ತು. ಅವರ ಬದಲಾದ ನಡವಳಿಕೆಯನ್ನು ಕಂಡ ಮನೆಯವರೆಲ್ಲರ ಕಣ್ಗಳು ಸಂತೋಷದಿಂದ ತುಂಬಿದವು. ದಿನ ತುಂಬುತ್ತಾ ಬಂದಂತೆ ವತ್ಸಲ ಮೊದಲಿಗಿಂತ ಮುದ್ದಾಗಿ ಲಕ್ಷಣವಾಗಿ ಕಾಣುತ್ತಿದ್ದಳು. ಈ ಮಧ್ಯದಲ್ಲಿ ಅವಳ ತವರು ಮನೆಯವರು ಒಂದೆರಡು ಬಾರಿ ಮಗಳ ಮನೆಗೆ ಬಂದು ಮಗಳ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಹೋಗಿದ್ದರು. ವತ್ಸಲಾಳಿಗೆ 7ನೇ ತಿಂಗಳಿನ ಸಂಭ್ರಮ. ಅಂದು ಮಧ್ಯಾಹ್ನದ ಊಟ ಸೇವಿಸಿ ಮಲಗಿದ್ದವಳು ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು ಬಂದು ನರಳತೊಡಗಿದಳು. ಸೊಸೆಯ ಪರಿಸ್ಥಿತಿಯನ್ನು ಕಂಡು ಕಂಗಾಲಾದ ಅಂಬುಜಾಕ್ಷಿ ಹಾಗೂ ನಾಗೇಂದ್ರರವರು ತಡ ಮಾಡದೆ ತಮ್ಮ ಸೊಸೆಯನ್ನು ಆಸ್ಪತ್ರೆಗೆ ದಾಖಲಿಸಿ ಮಗನಿಗೆ ಕರೆ ಮಾಡಿದರು. ವತ್ಸಲಾಳನ್ನು ಪರೀಕ್ಷಿಸಿದ ವೈದ್ಯರು ವಾಸ್ತವ್ನನ್ನು ಕುರಿತು, ನೋಡಿ ಮಿಸ್ಟರ್ ವಾಸ್ತವ್, ನಿಮ್ಮ ಹೆಂಡತಿ ಕಂಡೀಷನ್ ಬಗ್ಗೆ ತಿಳಿದು ತಿಳಿದು ನೀವು ದೊಡ್ಡ ರಿಸ್ಕ್ ತಗೊಳ್ತಿದ್ದೀರಾ. ಆದರೂ ನಮ್ಮ ಟ್ರೀಟ್ಮೆಂಟ್ ನಾವು ಮಾಡ್ತಾ ಇದ್ದೀವಿ, ಸ್ಕ್ಯಾನಿಂಗ್ ಮಾಡಿದ್ದೀವಿ, ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಅವರಿಗೆ ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮಗು ಬೆಳವಣಿಗೆ ಆದಂತೆ ಹೀಗೆ ಹೊಟ್ಟೆ ನೋವು ಬರೋದು ಸರ್ವೇ ಸಾಮಾನ್ಯ. ಹಾಗಂತ ಇಂಥ ಪರಿಸ್ಥಿತಿಯಲ್ಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಅವರಿಗೆ ಒಂದು ಚಿಕ್ಕ ಪ್ರಾಬ್ಲಮ್ ಆದರೂ ಇಮಿಡಿಯೇಟ್ ಆಗಿ ಕರ್ಕೊಂಡು ಬನ್ನಿ. ಸದ್ಯಕ್ಕೆ ಅವರನ್ನೇನು ಅಡ್ಮಿಟ್ ಮಾಡೋದು ಬೇಡ, ಈಗ ತಗೊಳ್ತಾ ಇರೋ ಮೆಡಿಸಿನ್ಗಳನ್ನೇ ಕಂಟಿನ್ಯೂ ಮಾಡಿ, don't worry, ಎಲ್ಲ ಒಳ್ಳೇದಾಗತ್ತೆ ಎಂದು ಧೈರ್ಯದ ಮಾತುಗಳನ್ನು ಹೇಳಿದರು. ವತ್ಸಲ ತಾಯಿಯಾಗುತ್ತಿದ್ದಾಳೆಂದು ತಿಳಿದ ದಿನದಿಂದಲೂ ಅವಳನ್ನು ಕಣ್ಣಿನಲ್ಲಿ ಕಣ್ಣಿಟ್ಟು ಕಾಪಾಡಿಕೊಳ್ಳುತ್ತಿದ್ದ ವಾಸ್ತವ್ಗೆ ವೈದ್ಯರ ಮಾತುಗಳನ್ನು ಕೇಳಿ ಸ್ವಲ್ಪ ಮಟ್ಟಿಗೆ ನಿರಾಳವೆನಿಸಿತಾದರೂ ಮನದ ಮೂಲೆಯೊಂದರಲ್ಲಿ ಸಣ್ಣ ಭಯವೊಂದು ಕಾಡುತ್ತಿದ್ದದ್ದು ಸುಳ್ಳಲ್ಲ. ಬಳಿಕ ವೈದ್ಯರಿಗೆ ಕೃತಜ್ಞತೆಯನ್ನು ತಿಳಿಸಿದವನು ಮಡದಿಯನ್ನು ಕರೆದುಕೊಂಡು ಮನೆಗೆ ತೆರಳಿದನು. ಮನೆಯ ತುಂಬೆಲ್ಲ ಜನವೋ ಜನ, ಎತ್ತ ನೋಡಿದರೂ ಸಂಭ್ರಮ ಸಡಗರದ ವಾತಾವರಣ. ಮುದ್ದು ಗೊಂಬೆಗಳಂತೆ ಕಾಣುತ್ತಿದ್ದ ಪುಟ್ಟ ದಿವ್ಯ, ಭವ್ಯ ಹಾಗೂ ರಮ್ಯ ಜರತಾರಿಯ ಉದ್ದಲಂಗಗಳನ್ನು ಧರಿಸಿಕೊಂಡು ರಾಮುವಿನೊಡನೆ ಕೂಡಿಕೊಂಡು ಆ ಜನಗಳ ನಡುವೆ ಓಡುತ್ತಾ ಆಟವಾಡುತ್ತಿದ್ದರು. ಹೇ ಮಕ್ಳೇ, ಒಂದ್ ಕಡೆ ಕೂತ್ಕೊಳ್ಳೋಕ್ಕಾಗೋದಿಲ್ವಾ? ಎಲ್ಲಂದ್ರಲ್ಲಿ ಕಾಲ್ ಕಾಲ್ಗೆ ಸಿಗ್ತೀರಲ್ಲ ಎಲ್ಲಾದರೂ ಬಿದ್ದರೆ ಏನ್ ಮಾಡೋದು ಎಂದು ಅಂಬುಜಾಕ್ಷಿ ಮಕ್ಕಳ ಕೈಗೆ ಹಣ್ಣುಗಳನ್ನು ನೀಡಿ ಅವರನ್ನು ಒಂದು ಬದಿಯಲ್ಲಿ ಕೂರಿಸಲು ಪ್ರಯತ್ನಿಸಿದರು. ಮಕ್ಕಳೆಂದರೆ ಹಾಗೆ ಅಲ್ಲವೇ? ಅಂಬುಜಾಕ್ಷಿಯವರ ಬಳಿ ಹಣ್ಣನ್ನು ತೆಗೆದುಕೊಂಡು ಒಂದು ಬದಿಯಲ್ಲಿ ಕುಳಿತಿದ್ದ ನಾಲ್ವರು ಮಕ್ಕಳು ಅಜ್ಜಿ ಅತ್ತ ಕಡೆ ಹೋಗುತ್ತಿದ್ದಂತೆ ತಮ್ಮ ಆಟವನ್ನು ಮುಂದುವರಿಸಿದರು. ಕೇಶವ್ ಪ್ರಸಾದ್ ಹಾಗೂ ನಾಗೇಂದ್ರರವರು ಇವರ ಆಟಗಳನ್ನು ನೋಡಿ ನಗುತ್ತಾ ನಿಂತಿದ್ದರು. ವಾರಿಜ ಹಾಗೂ ಚಂಚಲ ಇಬ್ಬರು ಸೇರಿ ತನ್ನ ಮಡಿಲಲ್ಲಿ ಮುದ್ದಾದ ಮಗುವನ್ನು ಹೊತ್ತುಕೊಂಡಿದ್ದ ಬಂಗಾರದ ಗೊಂಬೆಯಂತಿದ್ದ ವತ್ಸಲಾಳನ್ನು ಸಿಂಗರಿಸಿ ಅದಾಗಲೇ ಅವಳಿಗಾಗಿಯೇ ಸಿದ್ಧಪಡಿಸಲಾಗಿದ್ದ ಕುರ್ಚಿಯ ಮೇಲೆ ಕುಳ್ಳಿರಿಸಿದರು. ಹೆಂಡತಿಯ ಸೀಮಂತ ಕಾರ್ಯಕ್ರಮ ಒಂದು ಚೂರು ಲೋಪ ಬಾರದಂತೆ ನಡೆಯಬೇಕೆಂದು ಪ್ರತಿ ಕೆಲಸದಲ್ಲೂ ನಿಗಾ ವಹಿಸುತ್ತಿದ್ದ ವಾಸ್ತವ್ ಕುರ್ಚಿಯ ಮೇಲೆ ಕುಳಿತಿದ್ದ ತನ್ನವಳ ಅಂದಕ್ಕೆ ಮತ್ತೊಮ್ಮೆ ಮರುಳಾದನು. ಕೌಸಲ್ಯ ಹಾಗೂ ಅಂಬುಜಾಕ್ಷಿಯವರು ವತ್ಸಲಾಳ ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮವಿಟ್ಟು ಬಳೆ ತೊಡಿಸಿ ಹೂವು ಮುಡಿಸಿದವರು ಸಾಕ್ಷಾತ್ ದೇವತೆಯಂತೆ ಕಂಗೊಳಿಸುತ್ತಿದ್ದವಳನ್ನು ಕಂಡು ಆನಂದ ಬಾಷ್ಪ ಸುರಿಸಿದರು. ಸೌಂದರ್ಯ ದೇವತೆಯಂತೆ ಕಂಗೊಳಿಸುತ್ತಿದ್ದ ಹೆಂಡತಿಯನ್ನು ತಬ್ಬಿ ಮುತ್ತನಿಟ್ಟ ವಾಸ್ತವ್ನ ಕಣ್ಣುಗಳು ಅವನಿಗರಿವಿಲ್ಲದೆಯೇ ಕೊಳವಾಗಿದ್ದವು. ಅದಾದ ನಂತರ ನೆರೆದಿದ್ದ ಸುಮಂಗಲಿಯರೆಲ್ಲರೂ ವತ್ಸಲಾಳಿಗೆ ಅಕ್ಷತೆಯನ್ನು ಹಾಕಿ ಹರಸಿ ಹಾರೈಸಿದರು. ಅಂದಿನ ಕಾರ್ಯಕ್ರಮವೆಲ್ಲ ಮುಗಿದ ಬಳಿಕ ಸಾಕಷ್ಟು ಬಳಲಿದ್ದ ವತ್ಸಲ ತನ್ನ ಕೋಣೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವಾಗ ಕೋಣೆಯಿಂದ ಒಳಬಂದ ವಾಸ್ತವ್ ಹಿಂಬದಿಯಿಂದ ಬಂದು ಅವಳನ್ನು ಬಳಸಿದರೂ ಅದರ ಅರಿವು ಅವಳಿಗಾಗಲಿಲ್ಲ. ನಾನು ಇಷ್ಟು ಹತ್ರ ಬಂದ್ರು ಇವಳನ್ನು ತಪ್ಕೊಂಡ್ರು ಯಾಕೆ ಏನು ರಿಯಾಕ್ಷನ್ ಕೊಡ್ತಾ ಇಲ್ವಲ್ಲ, ಏನಾಯ್ತು ಇವಳಿಗೆ ಎಂದು ಅವಳ ಮುಖವನ್ನು ನೋಡಿದವನು ತನ್ನ ಹೊಟ್ಟೆಯ ಮೇಲೆ ಕೈ ಇಟ್ಟುಕೊಂಡು ಒಬ್ಬಳೇ ನಗುತ್ತಿರುವುದನ್ನು ಕಂಡವನಿಗೆ ಅವಳ ವರ್ತನೆ ತಿಳಿಯದಾಗಿತ್ತು. ವತ್ಸಲ, ಏನಾಯ್ತು? ನೀನು ಯಾವ ಲೋಕದಲ್ಲಿದ್ಯಾ? ನಾನು ಬಂದು ಎಷ್ಟೊತ್ತಾದ್ರೂ ನಿನಗೆ ಗೊತ್ತಾಗ್ತಿಲ್ವಲ್ಲ, ಏನ್ ಯೋಚನೆ ಮಾಡ್ತಿದ್ಯಾ ಎಂದು ಅವಳ ಭುಜ ಹಿಡಿದು ಅಲುಗಿಸಿದಾಗ ಅವನ ಧ್ವನಿಗೆ ಎಚ್ಚೆತ್ತು, ಹೋ ಈಗ ಬಂದ್ರಾ ಎಂದು ಕೇಳಿದಳು. ನಾನ್ ಬಂದು 10 ನಿಮಿಷ ಆಯ್ತು, ಸುಮ್ಸುಮ್ನೆ ಒಬ್ಳೆ ನಗಾಡ್ತಿದ್ಯಲ್ಲ, ಕಾರಣ ಏನು ಅಂತ ಹೇಳಿದ್ರೆ ನಾನು ನಗ್ತಿದ್ನಲ್ಲ ಅವನೆಂದಾಗ ಅವನ ಎರಡು ಕೈಗಳನ್ನು ತೆಗೆದುಕೊಂಡು ತನ್ನ ತುಂಬು ಗರ್ಭದ ಮೇಲೆ ಇರಿಸಿದಳು. ಸ್ವರ್ಗದಂತಿದ್ದ ತಾಯಿಯ ಗರ್ಭದೊಳಗೆ ಆಡುತ್ತಾ ತುಂಟಾಟ ಮಾಡುತ್ತಿದ್ದ ಮಗುವಿನ ಚಲನವಲನಗಳ ಸುಖವನ್ನು ಅನುಭವಿಸುತ್ತಾ ಒಬ್ಬಳೇ ನಗುತ್ತಿದ್ದವಳು ಅದರ ಅರಿವನ್ನು ಗಂಡನಿಗೂ ಮಾಡಿಸಿದಳು. ಅವನು ಅವಳ ಗರ್ಭದ ಮೇಲೆ ಕೈಯಾಡಿಸುತ್ತಿದ್ದಂತೆ ಹೊಟ್ಟೆಯೊಳಗಿದ್ದ ಮಗು ತಂದೆಯ ಸ್ಪರ್ಶವಾದ ಅರಿವಾದಂತೆ ತನ್ನ ಪುಟ್ಟ ಪಾದಗಳ ಅಚ್ಚನ್ನು ಅವಳ ಗರ್ಭದ ಮೇಲೆ ಮೂಡಿಸಿತ್ತು. ಮಗುವಿನ ಪುಟ್ಟ ಪಾದಗಳನ್ನು ಒಂದು ಕ್ಷಣ ಸ್ಪರ್ಶಿಸಿದವನಿಗೆ ಮೈಯೆಲ್ಲ ರೋಮಾಂಚನವಾದಂತಾಯಿತು.
ಹೋಯ್, ನನ್ನ ಹೆಂಡತಿ ಹೊಟ್ಟೆ ಒಳಗೆ ಇತ್ಕೊಂಡು ಅವಳಿಗೆ ಒದೆಯೋ ಅಷ್ಟು ಧೈರ್ಯನ ನಿನಗೆ? ಇಷ್ಟು ಜೋರಾಗಿ ಒದೀತಿದ್ಯಲ್ಲ, ಅಮ್ಮಂಗೆ ನೋವಾಗೋದಿಲ್ವಾ? ನೀನು ಆಚೆ ಬಾ, ನೋಡ್ಕೊಳ್ತೀನಿ ಎಂದು ತಮಾಷೆಯ ಮಾತುಗಳನ್ನಾಡಿದನು. ಅವನ ಮಾತುಗಳು ತಮಾಷೆ ಎಂದು ತಿಳಿದಿದ್ದರೂ, ಯಾಕ್ರಿ ಪಾಪ ಮಗುಗೆ ಹಾಗೆಲ್ಲ ಬೈತೀರಾ? ಒಬ್ಬ ಹೆಣ್ಣು ಮಗುವನ್ನು ನವಮಾಸ ಹೊತ್ತು ಹೆರುವವರೆಗೂ ಅವಳಿಗೆ ಎಂತಹ ಸಮಸ್ಯೆ ಬಂದ್ರೂ ನೋವಾದ್ರೂ ಮಗು ಭೂಮಿಗೆ ಬಂದು ಕಣ್ಣು ಬಿಟ್ಟ ಮರುಗಳಿಗೆಲೆ ಅವಳು ಅದೆಲ್ಲವನ್ನು ಮರೀತಾಳೆ. ತಾಯ್ತನ ಅಂದ್ರೇನೆ ಹಾಗೆ. ಹೊಟ್ಟೆಲಿರೋ ಪುಟ್ಟ ಮಗು ಒದಿವಾಗ ಸಿಗೋ ಸಂತೋಷ ಅದನ್ನು ಅನುಭವಿಸಿದಾಗ್ಲೇ ತಿಳಿಯೋದು ಎಂದು ಹುಸಿಮುನಿಸು ತೋರಿದಳು. ಹೌದು ವತ್ಸಲ, ನಿನ್ ಮಾತು ಸತ್ಯ. ತಂದೆ ಮಗುವಿನ ಜನ್ಮಕ್ಕೆ ಕಾರಣ ಆಗಿರ್ಬೋದು, ಆದ್ರೆ ತಾಯಿಯಾದವಳು ಮಗುವನ್ನು ಹೊತ್ತು ಹೆತ್ತು ಕರುಳ ಬಳ್ಳಿಯನ್ನು ಬೆಸೆದುಕೊಂಡು ಅದರೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿರ್ತಾಳೆ ಎಂದವನು ಮತ್ತೊಮ್ಮೆ ಅವಳ ತುಂಬು ಗರ್ಭದ ಮೇಲೆ ಕೈಯಾಡಿಸಿ ಸಿಹಿ ಮುತ್ತನಿಟ್ಟನು. ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯರವರು ಮಗಳ ಸೀಮಂತ ಕಾರ್ಯ ಮುಗಿದ ಮರುದಿನವೇ ನಾಗೇಂದ್ರರವರ ಕುಟುಂಬದವರಿಗೆ ತಿಳಿಸಿ ತಮ್ಮ ಮಗಳನ್ನು ಮನೆಗೆ ಕರೆದುಕೊಂಡು ಹೋದರು. ಅತ್ತೆಯ ಆರೈಕೆಯಲ್ಲಿ ಚೆನ್ನಾಗಿ ಬೆಳೆಯುತ್ತಿದ್ದ ವತ್ಸಲ ತಾಯಿಯ ಕೈರುಚಿಯಿಂದ ಮೈಕೈ ತುಂಬಿಕೊಂಡು ಮತ್ತಷ್ಟು ಆರೋಗ್ಯವಂತಳಾಗಿ ಕಾಣುತ್ತಿದ್ದಳು. ಗೆಳತಿ ತಾಯಿ ಆಗುತ್ತಿರುವ ವಿಷಯ ತಿಳಿದ ಸುಗುಣ ಕೊನೆಗೂ ತನ್ನ ಗೆಳತಿಯ ಜೀವನ ತಹಬದಿಗೆ ಬಂದಿದ್ದನ್ನು ತಿಳಿದು ಬಹಳ ಸಂಭ್ರಮಪಟ್ಟಳು. ಇತ್ತ ವೈದ್ಯರು ಗೊತ್ತುಪಡಿಸಿದ್ದ ಅವಧಿಯ ಒಂದು ತಿಂಗಳ ಮುನ್ನವೇ ವತ್ಸಲಾಳಿಗೆ ಪ್ರಸವದ ನೋವು ಕಾಣಿಸಿಕೊಳ್ಳಲಾರಂಭಿಸಿತು. ಬೆಳ್ಳಂಬೆಳಗ್ಗೆ ಬೇಗನೆ ಎದ್ದು ದೇವರಿಗೆ ಪೂಜೆ ಸಲ್ಲಿಸುತ್ತಿದ್ದ ಕೌಸಲ್ಯರವರು ಮಗಳ ವೇದನೆಯನ್ನು ನೋಡಲಾಗದೆ ಬೇಗ ಬೇಗ ಪೂಜೆ ಮುಗಿಸಿದವರು ಮಗಳ ಹೆರಿಗೆಗೆಂದು ಮೊದಲೇ ತಯಾರು ಮಾಡಿಟ್ಟಿದ್ದಂತಹ ಬಟ್ಟೆಗಳನ್ನೆಲ್ಲ ಒಂದು ಚೀಲಕ್ಕೆ ತುಂಬಿಸಿಕೊಂಡು ಮಗಳಿಗೆ ಧೈರ್ಯದ ಮಾತುಗಳನ್ನೇಳುತ್ತಿದ್ದರು. ಕೂಡಲೇ ತಮ್ಮ ಅಳಿಯನಿಗೆ ಕರೆ ಮಾಡಿದ ಕೇಶವ್ ಪ್ರಸಾದ್ ಮಗಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಧಾವಿಸಿದರು. ಅವಧಿಗೂ ಮುನ್ನ ಪ್ರಸವದ ವೇದನೆ ಪ್ರಾರಂಭವಾಗಿರುವ ವತ್ಸಲಾಳಿಗೆ ಆಪತ್ತು ಎದುರಾಗಲಿದೆಯೇ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.